Akashvani ಓದುತ್ತಿರುವ ವಿದ್ಯಾರ್ಥಿಗಳಿಗೆ ಆರೋಗ್ಯ ಮತ್ತು ಇತರ ಸಲಹೆಗಳು.
ವಿದ್ಯಾರ್ಥಿ ಮಿತ್ರರೇ, ಪರೀಕ್ಷೆ ಬರೀತಾ ಇರತಕ್ಕಂಥ ಹಿನ್ನೆಲೆಯಲ್ಲಿ ನಾವು ನಮ್ಮ ಇಂದಿನ ಕಾರ್ಯಕ್ರಮದಲ್ಲಿ ನಿಮ್ಮ ಆರೋಗ್ಯ, ಅದರಲ್ಲಿಯೂ ವಿಶೇಷವಾಗಿ ಮಾನಸಿಕ ಆರೋಗ್ಯ ಹೇಗಿರಬೇಕು ಮತ್ತು ನೀವು ಪರೀಕ್ಷೆಗೆ ಹೋಗುವಾಗ ಯಾವೆಲ್ಲ ಎಚ್ಚರಿಕೆಯ ಕ್ರಮವನ್ನು ತಗೋಬೇಕು ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ವಿಶೇಷ ಮಾಹಿತಿಯನ್ನು ತಿಳಿಸ್ತಾ ಇದ್ದೀವಿ.
ಶ್ರೋತೃಗಳಿಗೆ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ನವೀನ್ ಕುಮಾರ್ ಅಂತ ಹೇಳಿ NIMHANSನಲ್ಲಿ ಮನೋವೈದ್ಯಕೀಯ ಪ್ರಾಧ್ಯಾಪಕನಾಗಿ ಕೆಲಸ ಮಾಡ್ತಾ ಇದ್ದೀನಿ.
ನನ್ನ ಹೆಸರು ಡಾಕ್ಟರ್ ಹರ್ಷಿತಾ ಅಂತ. NIMHANSನಲ್ಲಿ ಮನೋವೈದ್ಯ ವಿಭಾಗದಲ್ಲಿ ಸೀನಿಯರ್ ರೆಸಿಡೆಂಟ್ ಆಗಿ ಕೆಲಸ ಮಾಡ್ತಿದ್ದೀನಿ.
ಪರೀಕ್ಷೆಯ ಒಂದು ತಯಾರಿ ಹೇಗೆ ನಡಿಬೇಕು, ಮಾನಸಿಕ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ವಿಚಾರಗಳು ಏನು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡೋಣಂತೆ. ಈಗ ಎಷ್ಟೋ ಸರ್ತಿ ನಾವು ನೋಡುವಂಥದ್ದೇನು ಅಂತಂದ್ರೆ, ಪರೀಕ್ಷೆಯ ಹಾಲಿಗೆ ಹೋಗೋ ತನಕ ಪುಸ್ತಕವನ್ನು ಕೈನಲ್ಲಿ ಹಿಡ್ಕೊಂಡೇ ಹೋಗುವಂಥದ್ದು, ನೋಡ್ಕೊಂಡೇ ಹೋಗುವಂಥದ್ದು, ಅದರಿಂದ ಪ್ರಯೋಜನ ಆಗಲ್ಲ. ನಾವು ಕಲಿಕೆಯ ಸಮಯದಲ್ಲಿ ಆತಂಕ ಅಥವಾ ಭಯ ಯಾವಾಗಿರುತ್ತೋ ಆವಾಗ ಪ್ರಪೋರ್ಷನೇಟ್ ಆಗಿ ನೆನಪಿನ ಶಕ್ತಿ ಕಡಿಮೆ ಆಗುತ್ತೆ.
ಕಲಿಕೆ ಆಗೋದು
ಕಡಿಮೆ ಆಗುತ್ತೆ ಅಂತಂದರೆ ಕಲಿಕೆ ಅಷ್ಟರ ಮಟ್ಟಕ್ಕೆ ಕಡಿಮೆ ಆಗುತ್ತೆ.
ಕಮ್ಮಿ ಆಗುತ್ತೆ.
ಕಲಿಕೆ ಯಾವಾಗ ಕಡಿಮೆ ಆಗುತ್ತೋ ಸ್ಟೋರಿಂಗ್ ಕೆಪಾಸಿಟಿ ಅದು ಸ್ಟೋರ್ ಆಗಲ್ಲ. ಸ್ಟೋರ್ ಯಾವಾಗ ಆಗಲ್ವೋ ಆಗ ಸ್ಮೃತಿ ಅಥವಾ ರೀಕಾಲು ಸಹ ಆಗೋಲ್ಲ. ಸಮಯ ಕಡಿಮೆ ಇದೆ, ಅದರ ಜೊತೆಗೆ ಈ ಆತಂಕ ಎರಡೂ ಸೇರಿದ್ರೆ ಒಂಥರ ಡಬಲ್ ಪ್ರಾಬ್ಲಮ್ಸ್ ಬಂದ ಹಾಗೆ. ಪರೀಕ್ಷೆಗೆ ಒಂದಿನ ಅಥವಾ 2 ದಿನ ಹಿಂದೆ ಮನಸ್ಸನ್ನು ಪ್ರಶಾಂತವಾಗಿಟ್ಕೊಳ್ಳುವಂಥದ್ದು ಬಹಳ ಮುಖ್ಯ. ಮತ್ತು ಆ ದಿನಗಳಲ್ಲಿ ಸರಿಯಾದಂತಹ ಪ್ರಮಾಣದಲ್ಲಿ ಸರಿಯಾದಂತಹ ಸಮಯದಲ್ಲಿ ಆಹಾರ ಸೇವನೆ ಮತ್ತು ರೆಸ್ಟ್, ಅಡಿಕ್ವೇಟ್ ರೆಸ್ಟ್ ಬಹಳ ಮುಖ್ಯ. ನಿದ್ರೆ ಇರಬಹುದು, ಲೈಟ್ ಎಕ್ಸಸೈಸಸ್, ಫಿಸಿಕಲ್ ಎಕ್ಸಸೈಸಸ್ ಇರಬಹುದು, ಕರೆಕ್ಟಾದ ಪ್ರಮಾಣದಲ್ಲಿ ಬಹಳ ಮುಖ್ಯ.
ನಿಜ.
Because ನೀವು ಓದಿರ್ತೀರಿ ರಾತ್ರಿ, ಸರಿಯಾದಂತಹ ನಿದ್ದೆ ಇಲ್ಲದೆ ಇದ್ದರೆ ಅದು ಮನಸ್ಸಿನಲ್ಲಿ ನೆನಪಿನಲ್ಲಿ ಉಳಿಯೋದು ಕಷ್ಟ. ಆದರೆ ಕರೆಕ್ಟಾಗಿ ನೀವು ರೆಸ್ಟ್ ತೊಗೊಂಡ್ರೆ those lessons or whatever ಅದು ಬಹಳ ಚೆನ್ನಾದಂತಹ ಪ್ರಮಾಣದಲ್ಲಿ ಉಳಿಯುತ್ತೆ. That is another aspect that I want to focus here.
hmm
ನಿದ್ದೆಗೆಟ್ಟು ಓದು ಅಂತ ಹೇಳುವಂಥದ್ದು ನಾನು ಅದನ್ನು ಒಪ್ಪೋದಿಲ್ಲ. ಯಾಕೆಂತಂದರೆ ನಿದ್ದೆ is a very very important phenomena for anybody's physical health as well as mental health, particularly ಮಕ್ಕಳಲ್ಲಿ.
ಹ್ಮ್
ಕೆಲವರು 4 ಗಂಟೆಗೆ ನಮ್ಮ ಪ್ರಧಾನಮಂತ್ರಿಗಳು ನೋಡಿ, ಅವರು ಬಹಳ ಬರೀ ಒಂದು 3-4 ಗಂಟೆ ಅಷ್ಟೇ ನಿದ್ರೆ ಮಾಡ್ತಾರೆ, ಬಟ್ ಅವರ ಆರೋಗ್ಯ ಬಹಳ ಚೆನ್ನಾಗಿ ಇರುತ್ತೆ. ಬಟ್ ಕೆಲವು ವ್ಯಕ್ತಿಗಳಿಗೆ ಅಷ್ಟು ಸಾಲೋದಿಲ್ಲ.
ಮಕ್ಕಳಲ್ಲಿ
ಪರ್ಟಿಕ್ಯುಲರ್ಲಿ ಮಕ್ಕಳಲ್ಲಿ 8 ಗಂಟೆಗಳ ಕಾಲ ಅಥವಾ ಒಬ್ಬೊಬ್ಬರಿಗೆ ಒಂದೊಂದು ಇರುವಂಥದ್ದು, ಬಟ್ ಮಿನಿಮಮ್ ಆಗಿ 7-8 ಗಂಟೆಗಳ ಕಾಲ ಅವ್ರ ನಿದ್ದೆ ಅವಶ್ಯಕ ಇದೆ. ಅವ್ನು ಕಷ್ಟಪಟ್ಟು ಓದಬೇಕು, ಬಟ್ ಅದನ್ನು ನಿದ್ದೆಗೆಟ್ಟು ಮಾಡಬೇಕಾ? ಇಲ್ಲ. ಯಾಕೆಂತಂದರೆ ನಿದ್ರೆ ಯಾರಲ್ಲಿ ಸರಿ ಇರಲ್ವೋ ಬಹಳಷ್ಟು ಆರೋಗ್ಯದ ಸಮಸ್ಯೆಗಳಿಗೆ ಅದು ಈಡು ಮಾಡಿಕೊಡುತ್ತೆ.
ಸೊ ಆಹಾರ ಅಂದರೆ ಒಳ್ಳೆ ಪೌಷ್ಟಿಕ ಆಹಾರ, ಮಿತಿ ಆಹಾರ ಸೇವನೆ ಒಳ್ಳೆಯದು. ಅಂದರೆ ಇವಾಗ ಮಕ್ಕಳು ಕರಿದ ತಿಂಡಿ ಜಾಸ್ತಿ ತಿನ್ನೋದು, ಫಾಸ್ಟ್ ಫುಡ್ ಜಾಸ್ತಿ ತಿನ್ನೋದು ಈ ಎಕ್ಸಾಮ್ ಟೈಮಲ್ಲಿ ಇದೆಲ್ಲ ಮಾಡ್ತಾರೆ. ಅದು ಬಾಡಿಗೆ ಒಳ್ಳೇದಲ್ಲ. ಸೊಪ್ಪು, ತರಕಾರಿ, ಮೀನು, ಮೊಟ್ಟೆ ಇಂಥ ಆಹಾರ ಸೇವನೆ ಮಾಡೋದು ಒಳ್ಳೆಯದು. ಜೊತೆಗೆ ಆಹಾರಕ್ಕೂ ಒಂದು ನಿಯಮಿತ ಟೈಮ್ ಅನ್ನೋದಿರಬೇಕು. ಯಾವ್ದ್ಯಾವ್ದೋ ಟೈಮಲ್ಲಿ ಊಟ ಮಾಡೋದ್ರಿಂದ ಆರೋಗ್ಯಕ್ಕೆ ಹಾನಿಕಾರಕ, ಮತ್ತು ಅವ್ರಿಗೆ ಇದು ಬಾಡಿಗೂ ಒಂದು ಶೆಡ್ಯೂಲ್ ಅಂತ ಇರುತ್ತೆ. ಬಯಾಲಜಿಕಲ್ ಕ್ಲಾಕು ನಿದ್ದೆಗೂ ಆಗಿರ್ಬೋದು ಅಥವಾ ಆಹಾರ ಸೇವನೆಗೂ ಆಗಿರ್ಬೋದು. The body ಚೆನ್ನಾಗಿರ್ಬೇಕು ಅಂದರೆ ಆ ಶೆಡ್ಯೂಲ್ನ ಮೇಂಟೈನ್ ಮಾಡಬೇಕು.
ಮತ್ತೊಂದು ನಾವು ನೋಡಿರುವಂಥದ್ದು ಏನಂತಂದರೆ, ಓದುವ ಸಮಯದಲ್ಲೇನೆ ಫಾಸ್ಟ್ ಫುಡ್ ಅಂತ ನೀವೇನು ಹೇಳಿದ್ರಿ, ಅದನ್ನು ಪಕ್ಕದಲ್ಲಿ ಇಟ್ಕೊಂಡು ಓದುವಂತಹ ಅಭ್ಯಾಸ ಅದು ಇತ್ತೀಚಿನ ದಿನಗಳಲ್ಲಿ ಬಹಳ ಸಾಮಾನ್ಯವಾಗಿ ಕಂಡು ಬರ್ತಾ ಇರುವಂಥದ್ದು.
ಹೌದು
That is one thing which never has to be done. ಅದು ಪೋಷಕರಾದಿಯಾಗಿ ಸ್ಟೂಡೆಂಟ್ಸ್ ಯಾರ್ಯಾರಿದ್ದಾರೋ ಅವರೆಲ್ಲರೂ ಅರ್ಥಕೊಂಡ್ರೆ ಬಹಳ ಒಳ್ಳೇದು. ಮತ್ತು ಇನ್ನೊಂದು ವಿಷಯ, ಪರೀಕ್ಷೆ ಬರೀತಿರುವಾಗ ಮಧ್ಯದಲ್ಲೇ ನಾವು ಮರೆತು ಬಿಡ್ತೀವಿ ಅನ್ನುವಂಥದ್ದು.
ಹೌದು, ಲೋ ಆವ್ರೇಜ್ ಸ್ಟೂಡೆಂಟ್ಸ್ ಅಥವಾ ಇದು ಬಿಲೋ ಆವ್ರೇಜ್ ಸ್ಟೂಡೆಂಟ್ಸ್ ಅಲ್ದಲೆ ಟಾಪರ್ಸ್ಗೂ ಕೂಡ ಕಾಡೋ ಅಂತ ಪ್ರಶ್ನೆ ಇದು. ಅಂದರೆ ಇದು ಪರೀಕ್ಷೆ ಮಧ್ಯದಲ್ಲಿ ಬ್ಲ್ಯಾಂಕ್ ಆಗೋದು. ಒಂದು ನೆನ್ಪಿಟ್ಕೊಳ್ಬೇಕು, ಎಲ್ರಿಗೂ ಒಂದಲ್ಲ ಒಂದು ಟೈಮಲ್ಲಿ ಉದ್ವೇಗಕ್ಕೊಳಗಾಗೋದು ಸಾಮಾನ್ಯ. ಅದನ್ನು ನಾವು ಹೆಂಗೆ ಹ್ಯಾಂಡಲ್ ಮಾಡಿಕೊಂಡು ಆಚೆ ಬರ್ತೀವಿ ಅನ್ನೋದು ಇಂಪಾರ್ಟೆಂಟ್. ಬಹಳಷ್ಟು ಕಾರಣಗಳಿರುತ್ತೆ ಅದಕ್ಕೆ. ಒಂದು ಆನ್ಸರ್ ಗೊತ್ತಿಲ್ಲದೆ ಇರೋದು, ಒಂದು ಇನ್ನೊಂದು ಬೇರೆಯವ್ರಿಗೆ ಹೋಲಿಕೆ ಮಾಡ್ಕೊಳ್ತಾ ಇರೋದು, ಪಕ್ಕದಲ್ಲಿರೋನು ಅಷ್ಟು ಚೆನ್ನಾಗಿ ಬರಿತಾ ಇದ್ದಾನೆ, ನನಗೇನು ಬರ್ತಿಲ್ವಲ್ಲ, ನನಗೇನು ಹೊಳಿತಿಲ್ವಲ್ಲ ಅಂತ ಹೋಲಿಕೆ ಮಾಡ್ಕೊಳ್ಳೋದು, ಇದು ಪರೀಕ್ಷೆ ಮುಗ್ಸೋಕ್ಕಾಗುತ್ತೋ ಇಲ್ವೋ ಅನ್ನೋದು ಭಯ. ಸೊ ಹಲವಾರು ಕಾರಣಗಳಿರುತ್ತೆ. ಇಲ್ಲ ಅಂದ್ರೆ ಸರಿಯಾಗಿ ನಿದ್ದೆ ಮಾಡದೇ ಇರೋಂಥದ್ದು, ಹಿಂದಿನ ದಿನ ಆಹಾರ ಸೇವನೆ ಮಾಡದೇ ಇರೋಂಥದ್ದು, ನಮ್ಮ ಬಾಡಿ ನಮಗೆ ಕೋಆಪ್ರೇಟ್ ಮಾಡದೇ ಇರೋದು ಅಂತ ಟೈಮಲ್ಲಿ. ಸೊ ಈ ಪರಿಹಾರದ ಮಾರ್ಗಗಳು ಅಂದ್ರೆ ಒಂದು ರಿಲ್ಯಾಕ್ಸೇಷನ್ ಟೆಕ್ನಿಕ್ ಅಂತ ಏನ್ ಹೇಳ್ತೀವಿ, ಡೀಪ್ ಬ್ರೀತಿಂಗ್ ಟೆಕ್ನಿಕ್. ಈ ತರ ಆದಾಗ, ಬ್ಲ್ಯಾಂಕ್ ಆದಾಗ ಒಂದು 30 ಸೆಕೆಂಡ್ಗಳ ಕಾಲ ಕುತ್ಕೊಂಡು ಶ್ವಾಸದ ಬಗ್ಗೆ ಗಮನ ಕೊಡಬೇಕು. ಡೀಪ್ ಬ್ರೀತಿಂಗ್ ಮಾಡ್ಬೋದು, ಬಾಡಿ ರಿಲ್ಯಾಕ್ಸೇಷನ್ ಟೆಕ್ನಿಕ್ ಅನ್ನೋದು ಏನ್ ಹೇಳ್ತೀವಿ ಅದನ್ನ ಮಾಡ್ಬೋದು.
ಇದನ್ನು ಪರೀಕ್ಷೆ ಬರೀತಿರುವಂತಹ ಸ್ಥಳದಲ್ಲೇ ಮಾಡ್ಬೋದು. 30 ಸೆಕೆಂಡ್ ಅಥವಾ 1 ನಿಮಿಷ ಮಾಡಿದ್ರೆ ಅದರಿಂದ ಬಹಳ ನಷ್ಟ ಅಂತೂ ಏನಾಗಲ್ಲ.
ಹೌದು,
ದೀರ್ಘವಾಗಿ ಉಸಿರಾಟ ಮಾಡುವಂಥದ್ದು, ಉಸಿರಾಟ ಮಾಡುವಂಥ ಸಮಯದಲ್ಲಿ ತಮ್ಮ ಎಲ್ಲ ಗಮನವನ್ನು ಆ ಉಸಿರಾಟದ ಮೇಲೇ ಹರಿಸೋದ್ರಿಂದ ಸ್ವಲ್ಪ ರಿಲ್ಯಾಕ್ಸೇಷನ್ ಆಗುತ್ತೆ.
ಉಸಿರಿನ ಮೇಲ್ಮೆ.
ರಿಲ್ಯಾಕ್ಸೇಷನ್ ಆದ ನಂತರ ಮತ್ತೆ ಆತ ಅಥವಾ ಆಕೆ ಉತ್ತರದ ಮೇಲೆ ಗಮನವನ್ನು ಕೊಡಬಹುದು.
ಸೊ ಇದರಿಂದ ವೈಜ್ಞಾನಿಕ ಕಾರಣನೂ ಇದೆ. ಯಾವಾಗ ಮನುಷ್ಯ ಶಾಂತಿಯಾಗಿರತ್ತೆ ಆವಾಗ ಗ್ರಹಿಸೋದು ಜಾಸ್ತಿ ಇರುತ್ತೆ, ಸ್ಮರಿಸೋದು ಜಾಸ್ತಿ ಆಗುತ್ತೆ.
ಆಮೇಲೆ ನೋಡಿ, ಇನ್ನೊಂದು ಬ್ಲ್ಯಾಂಕ್ ಆಗೋದು ಅಂತ ಹೇಳ್ತಿರಲ್ಲ, ಅದು ಬಹಳ ಸಾಮಾನ್ಯವಾಗಿ ಆಗುವಂತಹ ಒಂದು ಪರಿಸ್ಥಿತಿ. ಸುಮಾರಷ್ಟು ಮಕ್ಕಳಲ್ಲಿ ಅದು ಆಗತ್ತೆ. ಅದನ್ನು ಅಬ್ನಾರ್ಮಲ್ ಅಂತ ದಯವಿಟ್ಟು ಯಾರೂ ಅರ್ಥೈಸ್ಕೊಳ್ಬಾರ್ದು.
ಅನ್ಕೊಂಬಾರ್ದು.
ಆತಂಕ ಯಾವಾಗಿರುತ್ತೆ ಅದು ಮನಸ್ಸಿನ ಎಲ್ಲ ಒಂದು ಆಯಾಮಗಳ ಮೇಲೆ ಪರಿಣಾಮ ಬೀರುವಂಥದ್ದು ಬಹಳ ಸಾಮಾನ್ಯವಾಗಿ ನಾವು ಕಂಡುಬರುವಂಥದ್ದು. ಅದಕ್ಕೆ ಈ ಉಸಿರಾಟದ ಒಂದು ಅಭ್ಯಾಸ ನೀವೀಗ ಏನು ಹೇಳಿದ್ರೆ ಅದನ್ನು ಮಾಡ್ಕೊಳ್ಳೋದ್ರಿಂದ ಸಾಕಷ್ಟು ಪರಿಹಾರನ ನಾವು ಕಂಡುಕೊಳ್ಬಹುದು.
ಸರ್, ಈ ಟೈಮಲ್ಲಿ ಮೊದಲು ಕಾಡೋದು ಅಂದರೆ ಭಯ. ಭಯ ಹೇಗೆ ಬಿಡಬೇಕು?
ಅದೇ ಈಗ ಭಯ ಅಂತಂದರೆ ತಾವು ಹೇಳೋದು ಪರೀಕ್ಷೆ ಬಗ್ಗೆ ಭಯ ಅಂತ. ಅದು ಸ್ವಲ್ಪ ನಾವು ವಿಶ್ಲೇಷಣೆ ಮಾಡಿ ನೋಡಿದಾಗ ತಯಾರಿ ಯಾವ ಮಕ್ಕಳಲ್ಲಿ ಪೂರ್ಣ ಪ್ರಮಾಣದಲ್ಲಿ ಇರಲ್ವೋ ಅಂತಹ ಮಕ್ಕಳಲ್ಲಿ ಭಯ ಕಾಣಿಸ್ಕೊಳ್ಳುವಂಥದ್ದು ನಾವು ಬಹಳ ಸಾಮಾನ್ಯವಾಗಿ ಕಾಣಬರುವಂತಹ ಪರಿಸ್ಥಿತಿ ನಮ್ಮ ಕ್ಲಿನಿಕ್ಗಳಲ್ಲಿ. ಈಗ ಪರೀಕ್ಷೆ ತಯಾರಿ ಅಂತಂತಂದರೆ ಎಷ್ಟೋ ಮಕ್ಕಳಲ್ಲಿ ಏನಾಗತ್ತೆ ಅಂತಂದರೆ, ವರ್ಷ ಇಡೀ ನಿಯಮಿತವಾಗಿ ನಾವು ಅಭ್ಯಾಸ ಮಾಡ್ದಲೆ ಪರೀಕ್ಷೆ ಹತ್ತಿರ ಬಂದಂತಹ ಸಮಯದಲ್ಲಿ ಎಲ್ಲ ವಿಚಾರಗಳನ್ನು ನಾವು ತಿಳ್ಕೊಳ್ಬೇಕು ಅಂತ ಹೋದರೆ ಆಗುವಂಥದ್ದೇ ಅಲ್ಲ ಅದು. ಪರೀಕ್ಷೆ ತಯಾರಿ ಹೇಗಿರಬೇಕು ಅಂತಂದರೆ, an old proverb we can remember, journey of 1000 steps starts with one ಅಂತ. ಸೊ ಹಾಗೆ ಮೊದಲಿನಿಂದ ಡೇ ಒನ್ನಿಂದ ಯಾರು ತಯಾರಿ ಮಾಡ್ತಾರೋ ಅಂಥವ್ರಿಗೆ ಭಯದ ಪರಿಸ್ಥಿತಿ ಉದ್ಭವ ಆಗೋದೇ ಇಲ್ಲ. ಪರೀಕ್ಷೆಗಳು ಜೀವನದ ಎಂಡ್ ಅಂತ ಯಾರನ್ನೂ ಅರ್ಥ ಮಾಡ್ಕೊಳ್ಬಾರ್ದು, ಅದು ಸಾಧ್ಯನೇ ಇಲ್ಲ. ಕೆಲವೊಂದು ಸಲ ಸಕ್ಸಸ್ ಸಿಗ್ಬೋದು, ಎಷ್ಟೋ ಸಲ ಸಕ್ಸಸ್ ಸಿಗದೇ ಇರ್ಬೋದು. It is only in the process, it is not an end in itself. Because ಜೀವನ ಅಂತಂದರೆ ಬಹಳ ದೊಡ್ಡದು, ಪರೀಕ್ಷೆ ಅದರಲ್ಲಿ ಬಹಳ ಸಣ್ಣದಾದಂತಹ ಪಾತ್ರ ವಹಿಸೋದು.
ಮೊದಲು ಭಯಕ್ಕೆ ಕಾರಣ ಏನಂದ್ರೆ ನಮಗೆ ಪರೀಕ್ಷೆಯ ತಯಾರಿಯಲ್ಲಿ ಇಲ್ಲದೇ ಇರೋಂಥ ಆತ್ಮವಿಶ್ವಾಸ. ಆ ಆತ್ಮವಿಶ್ವಾಸ ಯಾವಾಗ ಬರುತ್ತೆ ಅಂದರೆ ಒಳ್ಳೆ ತಯಾರಿಯಿಂದ, ನಿಯಮಿತವಾದ ತಯಾರಿ ಮೊದಲಿಂದನೂ ತಯಾರಿಯಿಂದ ಬರುತ್ತೆ. ಏನು ಯುದ್ಧ ಕಾಲದಲ್ಲಿ ಶಸ್ತ್ರಾಭ್ಯಾಸ ಅಂತ ಆ ಥರ ಮಾಡ್ಲಿಕ್ಕೆ ಆಗೋದಿಲ್ಲ. ಒಂದು ತಿಳ್ಕೋಬೇಕು ನೀವು, ಶಾಂತತೆ ಕಾಪಾಡ್ಕೊಳ್ಳೋದು ಇಂಪಾರ್ಟೆಂಟು ಪರೀಕ್ಷೆ ತಯಾರಿ ಟೈಮಲ್ಲಿ. ಮೊದಲೇ ಮಕ್ಕಳಲ್ಲಿ ತಮ್ಮದೇ ಆದಂಥ ಭಯ ಇರುತ್ತೆ, ಅದ್ರ ಜೊತೆಗೆ ಪೋಷಕರಾಗ್ಲಿ ಶಿಕ್ಷಕರಾಗಿ ಒತ್ತಡ ಹೇರೋದ್ರಿಂದ, ಹೋಲಿಕೆ ಮಾಡೋದ್ರಿಂದ ಬೇರೆ ಮಕ್ಕಳ ಜೊತೆಗೆ, ಮಕ್ಕಳು ತಮ್ಮನ್ ತಾವು ಬೇರೆಯವ್ರ ಜೊತೆಗೆ ಹೋಲಿಸ್ಕೊಳ್ಳೋದ್ರಿಂದ ಭಯ ಇನ್ನೂ ಜಾಸ್ತಿ ಆಗುತ್ತೆ. ಜೊತೆಗೆ ಎಲ್ಲರೂ ತಿಳ್ಕೊಬೇಕು, ಪರೀಕ್ಷೆ ಒಂದು ಕ್ರಮ ಅಷ್ಟೆ. ನೀವು ಎಷ್ಟು ಅರ್ಥಕೊಂಡಿದ್ದೀರಾ, ಎಷ್ಟು ಅರ್ಥ ಮಾಡ್ಕೊಂಡಿದ್ದೀರಾ, ಅದನ್ನ ಹೇಗೆ ಅಳಿಬೋದು ಅನ್ನೋದು ಒಂದು ಪರೀಕ್ಷೆ ಅಷ್ಟೇ. ಪರೀಕ್ಷೆ ಟೈಮಲ್ಲಿ ನಿಮ್ಮ ಆರೋಗ್ಯ, ದೈಹಿಕ ಆರೋಗ್ಯನೂ ಕಾಪಾಡ್ಕೋಬೇಕು. An healthy mind lies in a healthy body ಅಂತ ಹೇಳ್ತಾರೆ. ಸೊ ನಿಮ್ಮ ದೈಹಿಕ ಆರೋಗ್ಯ ಕಾಪಾಡ್ಕೊಂಡಾಗ ಮಾನಸಿಕ ಆರೋಗ್ಯ ಮತ್ತು ನಿಮ್ಮ ನೆನಪಿನ ಶಕ್ತಿ ಕೂಡ ಚೆನ್ನಾಗಿ ಉಳಿಯುತ್ತೆ. ಟೈಮ್ ಟೇಬಲ್ ಅಂತ ಫಾಲೋ ಮಾಡಬೇಕು, ಜೊತೆಗೆ ತಮ್ಮ ಮಾನಸಿಕ ಸಮತೋಲನವನ್ನು ಕಾಪಾಡ್ಕೋಬೇಕು ಅಂತ ಹೇಳ್ತೀನಿ.
ಓದಿನ ಒಂದು ಕ್ರಮದ ಬಗ್ಗೆ ನಾವು ಚರ್ಚೆ ಮಾಡಬಹುದು. ಇರಬೇಕು, ನಾವೇನೋ ಹೇಳ್ಬಿಟ್ವಿ ಮೊದಲಿಂದ ಅವರು ನಿರ್ದಿಷ್ಟವಾಗಿ ಕಲಿಬೇಕು ಅಂತ, ಬಟ್ ಅದ್ರ ಬಗ್ಗೆ ಒಂದಷ್ಟು ಟಿಪ್ಸ್ ಕೊಡೋದಾದರೆ ಏನು ಹೇಳ್ತೀರಿ ತಾವು?
ಎಲ್ಲ ಮಕ್ಕಳು ಇದನ್ನು ತಿಳ್ಕೋಬೇಕು. ಒಂದು ಕ್ರಮ ಪಾಲಿಸೋದ್ರಿಂದ ಓದು ಸುಲಭವಾಗುತ್ತೆ. ಸೈಕ್ಯಾಟ್ರಿ ಆಸ್ಪೆಕ್ಟ್ಸಿಂದ ನೋಡೋದಾದ್ರೆ ನೆನಪಿನ ಶಕ್ತಿನಲ್ಲಿ 3 ಹಂತಗಳಿರುತ್ತೆ. ಅದು ಗ್ರಹಿಸೋದು, ರಿಜಿಸ್ಟರ್ ಅಂತ ಏನು ಹೇಳ್ತೀವಿ, ರಿಜಿಸ್ಟ್ರೇಷನ್, ಮತ್ತೆ ಇದು ಮಿದುಳಿನಲ್ಲಿ ಮುದ್ರಿಸುವುದು ಅಂದರೆ ರೆಕಾರ್ಡ್ ಮಾಡ್ಕೊಳ್ಳೋದು, ಜೊತೆಗೆ ಸ್ಮರಿಸುವುದು ಅಂದರೆ ರೀಕಾಲ್. ಸೊ ಈ ಮೂರು ಸೇರಿದ್ರೆ ಒಂದು ನೆನಪಿನ ಶಕ್ತಿಯ ಪ್ರಕ್ರಿಯೆ ಅಂತ ಹೇಳ್ತೀವಿ. ಇದೊಂದು ಪ್ರಾಸೆಸ್. ಇದೆಲ್ಲ ಆದಾಗ ಮಾತ್ರ ನೆನಪಿನ ಶಕ್ತಿ ಉಳಿಯೋದು. ನೆನಪಿನ ಶಕ್ತಿಯಲ್ಲಿ ಎರಡು ಪ್ರಕಾರ, ಅಲ್ಪಕಾಲದ ನೆನಪು ಮತ್ತೆ ದೀರ್ಘಕಾಲದ ನೆನಪು. ಅಲ್ಪಕಾಲದ ನೆನಪು ಬರೀ ಒಂದೆರಡು ದಿನಗಳು ಮಾತ್ರ. ಗ್ರಹಿಸೋದು, ಮುದ್ರಿಸೋದು ಮತ್ತೆ ಸ್ಮರಿಸುವುದು ಅದು ರಿಪೀಟೆಡ್ ಆದಾಗ ಅದು ದೀರ್ಘಕಾಲದ ಮೆಮೊರಿಗೆ ಹೋಗುತ್ತೆ. ಸೊ ನಮ್ಮ ಮಿದುಳಲ್ಲಿ ಅದನ್ನ ಡಿವೈಡ್ ಮಾಡೋದಾದ್ರೆ 4 ಭಾಗ ಇರುತ್ತೆ. ಅಂದ್ರೆ ಒಂದು ವಿಷಯ ವಿಶ್ಲೇಷಣೆ, ಫ್ರಾಂಟಲ್ ಲೋಬ್ ಅಂತ ಏನ್ ಹೇಳ್ತೀವಿ, ಮುಂದೆಗಡೆ ಇರೋ ಮಿದುಳಿನ ಭಾಗ, ಇದರ ಕೆಲಸ ಮಾಡುತ್ತೆ. ಮತ್ತೆ ಕೌಶಲ ಲೆಕ್ಕಾಚಾರ ಅಂದ್ರೆ ಸ್ಕಿಲ್ಡ್ ಮೆಮೊರಿ, ಇದು the parietal lobe ಅಂದ್ರೆ ನಮ್ಮ ಮಿದುಳಿನ ಸೈಡ್ ಅಲ್ಲಿರೋ ಮಿದುಳು ಈ ಕೆಲಸ ಮಾಡುತ್ತೆ. ಮತ್ತೆ ಶಬ್ದದಿಂದ ಆಗುವಂತ ನೆನಪಿನ ಶಕ್ತಿ, ಅದು ಸೌಂಡ್ ಮೆಮೊರಿ. ಮತ್ತೆ ಇನ್ನೊಂದು ದೃಶ್ಯದಿಂದ ಆಗೋಂಥದ್ದು ಅಥವಾ ವಿಜುವಲ್ ಮೆಮೊರಿ ಅಂತ ಹೇಳ್ತೀವಿ. ನಾವು ಕಲಿಕೆಗೆ ಇವೆಲ್ಲವೂ ಇಂಪಾರ್ಟೆಂಟು. ಕೆಲವು ಮಕ್ಕಳಿಗೆ ಬರೀ ಓದೋದ್ರಿಂದ ಮಾತ್ರ ನೆನಪುಳಿಯುತ್ತೆ, ಕೆಲವು ಮಕ್ಕಳಿಗೆ ಈ ಥರ ವಿಜುವಲ್ ಮೆಮೊರಿಯಿಂದ, ಸೌಂಡ್ ಮೆಮರಿಯಿಂದ ಎಲ್ಲದರಿಂದ ಅದು ನೆನಪು ಚೆನ್ನಾಗಿ ಉಳಿಯುತ್ತೆ. ಸೊ ಕೆಲವು ಮಕ್ಕಳಿಗೆ ಗ್ರೂಪ್ ಡಿಸ್ಕಷನ್ ಅಂತ ಹೇಳ್ತೀವಿ. ಡಿಸ್ಕಷನ್ ಮಾಡೋದ್ರಿಂದ ಸೌಂಡ್ ಮೆಮರಿಯಿಂದ ಒಳ್ಳೆ ಮೆಮರಿ, ಒಳ್ಳೆ ನೆನಪಿನ ಶಕ್ತಿ ಉಳಿಯುತ್ತೆ. ಮಕ್ಕಳಿಗೆ ತಮಗೆ ಯಾವ ರೀತಿಯ ಪ್ರಕಾರದ ಮಾಹಿತಿಯಿಂದ ಒಳ್ಳೆ ನೆನಪಿನ ಶಕ್ತಿ ಉಳಿಯುತ್ತೋ ಅದನ್ನು ಫಾಲೋ ಮಾಡಬೇಕು. ನಮ್ಮ ಮಿದುಳನ್ನ ಎರಡು ಭಾಗವಾಗಿ ನಾವು ಡಿವೈಡ್ ಮಾಡ್ಬೋದು, ಒಂದು ರೈಟ್ ಮತ್ತು ಲೆಫ್ಟ್. ಲೆಫ್ಟ್ ಬ್ರೈನ್ ಬಂದ್ಬಿಟ್ಟು ಈ ವಿಜ್ಞಾನ, ಭಾಷೆ, ಗಣಿತ ಎಲ್ಲ ಕಲಿಯೋಕ್ಕೆ ಅನುಕೂಲ ಮಾಡ್ಕೊಳ್ಳುತ್ತೆ. ರೈಟ್ ಬ್ರೈನ್ ಬಂದ್ಬಿಟ್ಟು ಕಲೆ, ಈ ಭಾವನೆ, ಸಂಬಂಧಗಳ ಕೆಲಸ ಮಾಡುತ್ತದೆ. ಬಟ್ ನಮಗೆ ಲೆಫ್ಟ್ ಬ್ರೈನ್ ಕೆಲಸ ಮಾಡೋಕ್ಕೆ ರೈಟ್ ಬ್ರೈನ್ ಕೂಡ ಇಂಪಾರ್ಟೆಂಟು. ಯಾವಾಗ ನಿಮ್ಮ ಬ್ರೈನು, ರೈಟ್ ಬ್ರೈನು ಶಾಂತವಾಗಿರುತ್ತೆ, ಆವಾಗ ಲೆಫ್ಟ್ ಬ್ರೈನ್ ಕೆಲಸ ಚೆನ್ನಾಗಾಗುತ್ತೆ. ನೀವು ಶಾಂತವಾಗಿ ಯಾವಾಗ ಕೋಪ ಇಲ್ದಲೆ ಓದ್ತಿರೋ, ಎಂಜಾಯ್ ಮಾಡ್ಕೊಂಡು ಓದ್ತಿರೋ, ಆವಾಗ ನೆನಪಿನ ಶಕ್ತಿ ತುಂಬ ದಿನಗಳ ಕಾಲ ಉಳಿಯುತ್ತೆ.
There is no magic pill to improve memory. ಅದನ್ನು ಎಲ್ಲ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಅರ್ಥ ಮಾಡ್ಕೊಳ್ಬೇಕು. ಪ್ಲಸ್ ರಿಪೀಟೆಡ್ ಆಗಿ ನಾವು ಪ್ರಾಕ್ಟೀಸ್ ಮಾಡೋದ್ರಿಂದ ನಮ್ಮ ನೆನಪಿನ ಶಕ್ತಿನ ಹೆಚ್ಚಿಸ್ಕೊಳ್ಬಹುದು. ಪ್ಲಸ್ ಒಂದು ನಿಯಮಿತವಾಗಿ ಮೊದಲಿನಿಂದ ಸ್ವಲ್ಪ ಸ್ವಲ್ಪನೇ ಓದಬಹುದು. ಅಂದರೆ ಓದುವ ಕ್ರಮ ಅಂತ ಹೇಳೋದಾದರೆ, ಒಂದು ಸಲ ಕೂತ್ಕೊಂಡ್ರೆ ಒಂದು ಅರ್ಧ ಗಂಟೆ ಕಂಟಿನ್ಯೂಸ್ ಆಗಿ ಏಕಾಗ್ರತೆಯಿಂದ ಅಧ್ಯಯನ ಮಾಡಿ, ಮತ್ತೊಂದು 5 ನಿಮಿಷ ರೆಸ್ಟ್ ತಗೊಳ್ಳುವಂಥದ್ದು, 5 ನಿಮಿಷ ಡಿಸ್ಟ್ರಾಕ್ಟ್ ಮಾಡ್ಕೊಳ್ಳುವಂಥದ್ದು, ಆ ಥರ ಕ್ರಮನ ನಾವು ಪಾಲಿಸಬಹುದು.
ನಿಜ.
ಇಲ್ಲ ಕೆಲವರು 1 ಗಂಟೆ ಕಾಲ ಓದ್ಬಿಟ್ಟು ಒಂದು 10 ನಿಮಿಷ ಡಿಸ್ಟ್ರಾಕ್ಟ್ ಮಾಡ್ಕೊಳ್ಳುವಂಥದ್ದು, ರಿಲ್ಯಾಕ್ಸ್ ಮಾಡ್ಕೊಳ್ಳುವಂಥದ್ದು ಅದಿರಬಹುದು. ಪ್ಲಸ್ ಇನ್ನೂ ಎಷ್ಟೋ ವಿದ್ಯಾರ್ಥಿಗಳಿಗೆ ಯಾವ ಟೈಮ್ನಲ್ಲಿ ಓದಿದ್ರೆ ಚಂದ ಅಂತ ಆ ಥರ ಪ್ರಶ್ನೆಗಳಿರುತ್ತೆ. ಅದನ್ನು ಇಂಥದ್ದೇ ಸಮಯ ಅಂತ ನಿರ್ದಿಷ್ಟವಾಗಿ ನನಗಂತೂ ಗೊತ್ತಿಲ್ಲ. ಯಾರಿಗೆ ಯಾವ್ದು ಕಂಫರ್ಟಬಲ್ಲು. ಕೆಲವರು ಎಷ್ಟೋ ವಿದ್ಯಾರ್ಥಿಗಳು ರಾತ್ರಿ ಹೊತ್ತು ಓದ್ತಾರೆ, ಕೆಲವು ವಿದ್ಯಾರ್ಥಿಗಳು ಬೇಗ ಮಲಗಿ ಬೆಳಗ್ಗೆ ಬೇಗ ಎದ್ದು ಓದುವಂತಹ ಅಭ್ಯಾಸ ಮಾಡ್ಕೊಳ್ತಾರೆ.
ಹ್ಮ್.
ರಾತ್ರಿ ಓದ್ತಾರೋ ಬೆಳಗ್ಗೆ ಓದ್ತಾರೋ, ಬಟ್ ನಿಯಮಿತವಾಗಿ ಡೆಡಿಕೇಟೆಡ್ ಟೈಮ್ ಕೊಡೋದು ಬಹಳ ಮುಖ್ಯ. ಸೊ ಯಾವುದೇ ರೀತಿಯಾದಂತಹ ಮಾರ್ಕೆಟ್ಗಳಲ್ಲಿ ಸುಮಾರಷ್ಟು ಔಷಧಗಳು ಮೆಮೊರಿ ಇಂಪ್ರೂವ್ ಮಾಡ್ತೀವಿ ಅಂತ ಸುಮಾರಷ್ಟು ಜನ ಮಾರಾಟ ಮಾಡ್ತಾರೆ.
ಹ್ಮ್.
ಅದನ್ನು ಯಾವುದನ್ನೂ ನಂಬಬಾರದು ಅಂತ ನಮ್ಮ ನಮ್ರ ವಿನಂತಿ. Because unless ನಾವು ಕಷ್ಟಪಟ್ಟರೆ ನಮಗೆ ಒಂದು ಅದರ ಫಲಶ್ರುತಿ ಸಿಗುತ್ತೆ ವಿನಃ ಮಾತ್ರೆ ತಗೊಂಡು ನೆನಪಿನ ಶಕ್ತಿ ಇಂಪ್ರೂವ್ ಮಾಡ್ಕೊಳ್ಳುವಂತಹ ಸಾಧ್ಯತೆ ಇಲ್ಲವೇ ಇಲ್ಲ. ಅದನ್ನು ಯಾರೂ ಮಾಡಬಾರ್ದು.
ಮಕ್ಕಳು ಅವರ ಇದು ದೈಹಿಕ ಆರೋಗ್ಯ, ಮಾನಸಿಕ ಆರೋಗ್ಯ ಕಾಪಾಡ್ಕೊಳ್ಳೋದ್ರಿಂದ, ಒಳ್ಳೆ ನಿದ್ದೆ, ಆಹಾರ ಸೇವನೆ ಮಾಡೋದ್ರಿಂದ, ಮತ್ತು ತಾನು ಮಾಡ್ತೀನಿ ಅನ್ನೋ ಒಂದು ಆತ್ಮವಿಶ್ವಾಸ ಬೆಳೆಸ್ಕೊಳ್ಳೋದ್ರಿಂದ ಅವ್ರ ಪರಿಸರನೂ ಅವ್ರಿಗೆ ಆ ಥರ ಆತ್ಮವಿಶ್ವಾಸ ಕೊಡಬೇಕು, ಅದಕ್ಕೆ ಪೂರಕವಾಗಿ ನಡಿಬೇಕು.
ಪರಿಸ್ಥಿತಿ ಎಷ್ಟೇ ಕಷ್ಟತಮದಲ್ಲಿ ಇದ್ರೂ ಸಹ ಭಯ ಪಡೋದ್ರಿಂದ ಯಾವುದೇ ರೀತಿಯಾದಂತಹ ಉಪಯೋಗ ಅಂತೂ ಆಗಲ್ಲ.
ನಿಜ.
ಅವರ ಒಂದು ಸಾಮರ್ಥ್ಯ ಏನಿದೆ ಅದು ಇನ್ನೂ ಕಡಿಮೆ ಆಗುತ್ತೆ ಒಂದು.
ಇನ್ನೂ ಕುಗ್ಗುತ್ತೆ.
ಎರಡನೇದು, ಭಯ ಪಡೋದ್ರಿಂದ ಪರ್ಫಾರ್ಮೆನ್ಸ್ ಅಂತ ಏನು ಹೇಳ್ತಾರೆ ಅದು ಕಡಿಮೆ ಆಗುವಂತಹ ಸಾಧ್ಯತೆ ಇರೋದ್ರಿಂದ, ಸೊ ಎಷ್ಟು ಸಾಧ್ಯನೋ ಅಷ್ಟು ಈಸಿ ಕ್ವೆಶನ್ಸನ್ನು ಅವರು ಪ್ರಿಪೇರ್ ಮಾಡಿಕೊಂಡ್ರೆ.
So something is better than nothing ಅಂತ ಹೇಳೋ ಥರ ನಿಮಗೆ ನಿಮ್ಮ ಸ್ಟ್ರೆಂತ್ಸ್ ಏನಿದೆ, ನಿಮಗೆ ಯಾವ ಸಬ್ಜೆಕ್ಟ್ಸಲ್ಲಿ you have a good strength, ಅದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡೋದ್ರಿಂದ ನಿಮಗೆ ಆತ್ಮವಿಶ್ವಾಸನೂ ಜಾಸ್ತಿ ಆಗುತ್ತೆ.
ಹೌದು,
ಮಕ್ಕಳಲ್ಲಿ ನೋಡೋದು ಅಂದರೆ ಈ ಎಕ್ಸಾಮ್ ಸೆಂಟರ್ಗಳ ಆಚೆ ನೋಡ್ತಿರ್ತೀವಿ, ಇಡೀ ಎಕ್ಸಾಮ್ ಬೆಲ್ ಹೊಡಿಯೋವರೆಗೂ ಓದ್ತಾನೇ ಇರ್ತಾರೆ ಅಥವಾ ಚರ್ಚೆ ಮಾಡ್ತಾನೇ ಇರ್ತಾರೆ. ಇವಾಗ ಪೋಷಕರು ಗಾಡಿನಲ್ಲಿ ಕರ್ಕೊಂಡು ಹೋಗ್ತಾ ಇರ್ತಾರೆ, ಹಿಂದೆ ಕುತ್ಕೊಂಡು ಓದ್ಕೊಂಡು ಹೋಗ್ತಾನೇ ಇರ್ತಾರೆ. ಇದರಿಂದ ಉಪಯೋಗನಾ ನಿಜವಾಗ್ಲೂ ಮಕ್ಳಿಗೆ?
ನೋಡಿ, ಇದನ್ನ ನಾವುಗಳೆಲ್ಲನೂ ಮಾಡಿರುವಂಥದ್ದೇ ಒಂದಲ್ಲ ಒಂದು ಕಾಲದಲ್ಲಿ. ಬಟ್ ನನ್ನ ಒಂದು ಸಲಹೆ ಏನಪ್ಪ ಅಂತಂದರೆ, ಇದ್ರ ಹಿಂದೆ ಏನಪ್ಪ ಒಂದು ಮುಖ್ಯವಾಗಿರುತ್ತೆ ಅಂತಂದರೆ ಮತ್ತದನ್ನೇ ಭಯ ಅಥವಾ ಆತಂಕ, ಇವೆರಡು ಯಾವಾಗ ಮನೆ ಮಾಡಿರುತ್ತೆ, those things will feed into this kinds of behaviour.
Behaviour
ಅದರಿಂದ ಏನೂ ಉಪಯೋಗ ಆಗಲ್ಲ. ಯಾಕೆಂತಂದರೆ ನಾವು ಆಗಲೇ ನೆನಪಿನ ಶಕ್ತಿಯ ಹಿಂದೆ ಇರುವಂತಹ ವೈಜ್ಞಾನಿಕ ಅಂಶಗಳನ್ನು ನಾವು ವಿಶ್ಲೇಷಣೆ ಮಾಡಿದ್ದೇವೆ.
ನಿಜ,
ಆ ಒಂದು ಬ್ಯಾಕ್ಗ್ರೌಂಡಲ್ಲಿ ನೋಡೋದಾದರೆ ಅದರ ಒಂದು ರಿಟ್ರೀವಲ್ ಆಗಲಿ ಅಥವಾ ಸ್ಟೋರೇಜ್ ಆಗಲಿ, ಈ ಆತಂಕದ ಒಂದು ಮನಸ್ಥಿತಿನಲ್ಲಿ ಅಭ್ಯಾಸ ಮಾಡಿರೋದ್ರಿಂದ ನೆನಪಿನ ಶಕ್ತಿಗೆ ಏನೋ ಅದು ಹೆಚ್ಚಿನ ಒಂದು ಅನುಕೂಲ ಮಾಡಿಕೊಡಲ್ಲ. ಹಿಂದಿನ ರಾತ್ರಿ ಏನು ಓದಿರ್ತಾರೆ ಅಥವಾ 1 hour before, 2 hours before ಮನೆ ಬಿಡೋಕೆ ಮುಂಚೆ ಏನು ಓದಿರ್ತಾರೆ ಅಷ್ಟೇ ಸಾಕು ಅಂತ ಅನಿಸುತ್ತೆ. ಪರೀಕ್ಷೆಯ ಹಾಲ್ನ ಒಳಗಡೆ ಕಾಲು ಇಡೋ ತನಕ ಓದಬೇಕಾದಂತಹ ಪ್ರಮೇಯ ಅವಶ್ಯಕತೆ ಇಲ್ಲ.
ಓದೋ ಅವಶ್ಯಕತೆ ಇಲ್ಲ.
ಓದಿದ್ರೂ ಅಷ್ಟು ಪ್ರಯೋಜನ ಆಗಲ್ಲ.
ಜೊತೆಗೆ ಹೊಸ ವಿಷಯ ಬಗ್ಗೆ ಮಾತಾಡೋದಾಗ್ಲಿ, ಚರ್ಚೆ ಮಾಡೋದಾಗ್ಲಿ, ಪರೀಕ್ಷೆ ಇದು ಹೋಗೋಕ್ಕಿಂತ ಮುಂಚೆ ಅಥವಾ ಓದೋದಾಗ್ಲಿ ಅದು ಯಾವುದೇ ರೀತಿಲಿ ಉಪಯೋಗ ಆಗೋದಿಲ್ಲ.
ಹೌದು,
ಇದೆಲ್ಲ ಮಕ್ಳು ಕುರಿತಾಗಿ ಆದಂಥ ಚರ್ಚೆ. ಮಕ್ಳಿಗಿಂತ ಪೋಷಕರೇ ಜಾಸ್ತಿ ಭಯ ಗಾಬರಿಗೊಳಗಾಗಿರ್ತಾರೆ ಇಂಥ ಟೈಮಲ್ಲಿ. ಆ ಗಾಬರಿನ ಮಕ್ಕಳ ಮೇಲೆ ಇನ್ನೂ ಒತ್ತಡ ಜಾಸ್ತಿ ಮಾಡ್ತಾರೆ.
ತಮ್ಮ ಮಕ್ಕಳ ಒಂದು ಸಾಮರ್ಥ್ಯವನ್ನು ಅವ್ರನ್ನು ಮೊದಲೇ ಅರ್ಥಕೊಳ್ಬೇಕು, ಅದು ಬಹಳ ಮುಖ್ಯ. ತಮ್ಮ ಮಕ್ಕಳ ಸ್ಟ್ರೆಂಗ್ತ್ಸ್ ಏನು, ವೀಕ್ನೆಸ್ ಏನು, ಅವರ ಇಂಟ್ರೆಸ್ಟ್ ಏನು, ಇದನ್ನು ಯಾವುದನ್ನು ಅರ್ಥ ಮಾಡ್ಕೊಳ್ದಲೆ ಒಂದೇ ರೀತಿನಲ್ಲಿ ಅವ್ರ ಮೇಲೆ ಪ್ರೆಷರ್ ಹಾಕೋದ್ರಿಂದ ಅದರ ಔಟ್ಪುಟ್ಟು ಬರಲ್ಲ.
ಜೊತೆಗೆ ಈ ಟೈಮಲ್ಲಿ ಮಕ್ಕಳಿಗೆ ಸಾಂತ್ವನ ಹೇಳೋದ್ರಿಂದ, ನೀವು ಶಾಂತತೆ ಕಾಪಾಡ್ಕೊಳ್ಳೋದ್ರಿಂದ ಅವ್ರಿಗೂ ಸ್ಪ್ರೆಡ್ ಮಾಡ್ದಂಗಾಗತ್ತೆ. ಮಕ್ಕಳು ಯಾವಾಗಲೂ ಪೋಷಕರು ನೋಡಿ ಕಲಿತಾರೆ. ಅವ್ರ ಎಮೋಷನ್ಸ್ ಹೆಂಗಿರುತ್ತೆ, ಇವ್ರದ್ದು ಕೂಡ ಅದೇ ಥರ ಭಾವನೆಗಳಿರುತ್ತೆ. ಸೊ ನೀವು ಶಾಂತತೆ ಕಾಪಾಡ್ಕೊಳ್ಬೇಕು. ಜೊತೆಗೆ ಮಗು ಏನಾದರೂ ಉದ್ವೇಗಕ್ಕೊಳಗಾದರೆ ಕುತ್ಕೊಂಡು ಮಾತಾಡಬೇಕು. ಜೊತೆಗೆ ಅವ್ರಿಗೆ ಸಾಂತ್ವನ ಮಾಡಬೇಕು. ಯಾವುದೇ ರೀತಿ ಒತ್ತಡ ಮಗುನಲ್ಲಿ ಫಲಿತಾಂಶ ಜಾಸ್ತಿ ಮಾಡಲ್ಲ.
ಇದು ಪರೀಕ್ಷೆಗಿನ ಮುಂಚೆ ಆಯಿತು. ಪರೀಕ್ಷೆ ನಂತರ ಫಲಿತಾಂಶ ಬಂತು ಅಂತ ಇಟ್ಕೊಳ್ಳಿ, ಇವರು ನಿರೀಕ್ಷಿಸಿದ ಮಟ್ಟದಲ್ಲಿ ಆತ ಪರ್ಫಾರ್ಮ್ ಮಾಡದೇ ಇದ್ದಂಥ ಪಕ್ಷದಲ್ಲಿ ಆವಾಗ ಆತನನ್ನು ಅಥವಾ ಆಕೆಯನ್ನು ಸಪೋರ್ಟ್ ಮಾಡೋದು ಬಹಳ ಮುಖ್ಯ.
ಹ್ಮ್ ಹ್ಮ್ ಹೌದು,
ಈಗ ನೋಡಿ, ಇನ್ನೊಂದು ಮುಖ್ಯವಾದಂತಹ ಅಂಶ, ಮನೆಗೆ ಬಂದ ತಕ್ಷಣ ಪೋಷಕರು ಅವ್ರ ಬಗ್ಗೆ ಆ ಪ್ರಶ್ನೆ ಏನು ಮಾಡಿದ್ಯಾ, ಹೇಗೆ ಮಾಡಿದ್ಯಾ, ಪರೀಕ್ಷೆ ಹೇಗೆ ಮಾಡಿದ್ಯಾ ಅಂತ ಅದ್ರ ಬಗ್ಗೆನೇ ಉದ್ದವಾದಂಥ ಚರ್ಚೆ ಮಾಡೋದು.
ಪೋಷಕರು. ಇದ್ರ ಬಗ್ಗೆ ನಾನು ಸ್ವತಃ ನನ್ನ ಎಕ್ಸಾಂಪಲ್ ಕೊಡೋಕ್ಕೆ ಇಷ್ಟಪಡ್ತೀನಿ. ನಾನು ನನ್ನ ಸಹೋದ್ಯೋಗಿ ಜೊತೆ ಓದ್ತಾ ಇದ್ದಾಗ ನನಗೊಂದು ಬೆಸ್ಟ್ ಫ್ರೆಂಡ್ ಇದ್ಲು. ನಾವು ಡಿಸೈಡ್ ಮಾಡಿದ್ವಿ ಪರೀಕ್ಷೆಗಿಂತ ಮುಂಚೆನೆ, ನಾವು ಪ್ರತಿ ಎಕ್ಸಾಮ್ ಬರ್ದಾದ್ಮೇಲೂ ನಾವು ಡಿಸ್ಕಸ್ ಮಾಡೋದೇ ಬೇಡ ಅಂತ. ಬೇರೆ ಯೂನಿಟ್ ಟೆಸ್ಟಲ್ಲಾಗಲಿ, ಬೇರೆ ಮಾಡೆಲ್ ಎಕ್ಸಾಮ್ಸ್ ಎಲ್ಲ ಅಲ್ಲಿ ಎಲ್ಲ ಡಿಸ್ಕಸ್ ಮಾಡ್ತಿದ್ವಿ. ಆದರೆ ಫೈನಲ್ ಎಕ್ಸಾಮಲ್ಲಿ ನಾವು ಯಾವುದೇ ರೀತಿ ಅಂತ ಡಿಸ್ಕಷನ್ ಮಾಡಲಿಲ್ಲ. ಜೊತೆಗೆ ಮನೆಗೆ ಬಂದ ಮೇಲೂ ಇದು ಪೇರೆಂಟ್ಸ್ಗೂ ಹೇಳ್ಬಿಟ್ಟಿದ್ವಿ, ಯಾವುದೇ ಡಿಸ್ಕಷನ್ ಮಾಡೋದಿಲ್ಲ ಅಂತ, ನೆಕ್ಸ್ಟ್ ಎಕ್ಸಾಮ್ಗೆ ಓದ್ತೀವಿ ಅಂತ. ನೀವು ಜಾಸ್ತಿ ಯೋಚನೆ ಮಾಡಬಾರ್ದು ಇದು ಹಿಂದಿಂದ ಆಗಿದ್ದ ಪರೀಕ್ಷೆ ಬಗ್ಗೆ, because ಅದನ್ನು ಚೇಂಜ್ ಮಾಡೋಕ್ಕೆ ಯಾರ ಕೈಲೂ ಆಗಲ್ಲ, ನಿಮ್ಮ ಕೈಲೂ ಆಗಲ್ಲ, ನಮ್ಮ ಕೈಲೂ ಆಗಲ್ಲ, ದೇವ್ರ ಕೈಲೂ ಆಗಲ್ಲ. ಸೊ ಮುಂದಿನ ಎಕ್ಸಾಮ್ ಬಗ್ಗೆ ಇದು ಗಮನ ಕೊಡೋದು ಒಳಿತು.
ಡಿಪ್ರೆಷನ್ ಇರ್ಬೋದು, ಅದು ಕನ್ನಡದಲ್ಲಿ ಖಿನ್ನತೆ ಅಂತ ಹೇಳ್ತೀವಿ, ಅಥವಾ ಆತಂಕದ ಕಾಯಿಲೆ ಇರ್ಬೋದು. ಕೆಲವು ಮಕ್ಕಳಿಗೆ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಇರುತ್ತೆ, ಅಥವಾ ಅವ್ರಿಗೆ ಮೇಲಿನಿಂದ ಆಗುವಂತಹ ಪ್ರೆಷರ್ ಏನಿದೆ ಅದನ್ನು ಅವರು ತಡ್ಕೊಳ್ಳೋಕ್ಕಾಗ್ದಲೇ, ಬೇರೆಯವ್ರ ಹತ್ರ ಹಂಚ್ಕೊಳ್ಳೋಕ್ಕೂ ಆಗದಲೇ, ಕೆಲವು ಮಕ್ಕಳು ತುಂಬ ಇಂಪಲ್ಸಿವ್ ಆಗಿ ಹಿಂದು ಮುಂದೆ ಯೋಚನೆ ಮಾಡ್ದಲೇ ಥಟ್ ಅಂತ ನಿರ್ಧಾರಗಳನ್ನು ತಗೊಂಡಿರುವಂಥದ್ದು ಇದೆ.
ಆತ್ಮಹತ್ಯೆ. ಈ ನಿಟ್ಟಿನಲ್ಲಿ NIMHANS ಸಂಸ್ಥೆನೇ ಒಂದು ಗೇಟ್ ಕೀಪರ್ಸ್ ಪ್ರೋಗ್ರಾಮ್ ಅಂತ ಏನು ಹೇಳ್ತೀವಿ, ಅದು ತುಂಬ ವಿಸ್ತಾರವಾಗಿ ಮಾಡ್ತಿದೆ. ಇಂಟ್ರೆಸ್ಟ್ ಇರೋರು ಇದು NIMHANS ವೆಬ್ಸೈಟ್ನಲ್ಲಿ ನೋಡ್ಬೋದು.
ಕಡೆಯದಾಗಿ ಹೇಳೋದಾದರೆ, ಆತಂಕ ಅಥವಾ ಭಯ ಇದ್ದರೆ ನಿಮ್ಮ ಪರ್ಫಾರ್ಮೆನ್ಸ್ ಮೇಲೆ ಅದರ ಅಡ್ಡ ಪರಿಣಾಮ ಬೀರೋದ್ರಲ್ಲಿ ಸಂದೇಹನೇ ಇಲ್ಲ. ಹಾಗಾಗಿ ನೀವು ಆತಂಕವನ್ನು ಎದುರಿಸಿ, ಆತಂಕನ ಎದುರಿಸೋದ್ರಿಂದ ಪರೀಕ್ಷೆಯನ್ನು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಆಪ್ಟಿಮಮ್ ಲೆವೆಲ್ ಅಂತ ಏನು ಹೇಳ್ತೀವಿ, ಆ ಒಂದು ಮಟ್ಟದಲ್ಲಿ ಪರೀಕ್ಷೆನ ಬರೀಲಿಕ್ಕಾಗತ್ತೆ. ಮನಸ್ಸನ್ನು ಪ್ರಶಾಂತತೆಯಿಂದ ಪರೀಕ್ಷೆನ ಎದುರಿಸಿದ್ರೆ ಅದರಲ್ಲಿ ನೀವು ಉತ್ತೀರ್ಣರಾಗಿ ಬರೋದರಲ್ಲಿ ಸಂದೇಹನೇ ಇಲ್ಲ.
ಮಕ್ಕಳೇ, ಇದುವರೆಗೆ ಪರೀಕ್ಷಾ ಸಮಯದಲ್ಲಿ ನಿಮ್ಮ ಮಾನಸಿಕ ಸಿದ್ಧತೆಯ ಬಗ್ಗೆ NIMHANSನ ಪ್ರೊಫೆಸರ್ ನವೀನ್ ಕುಮಾರ್ ಅವರು ಮತ್ತು ಡಾಕ್ಟರ್ ಹರ್ಷಿತಾ ಅವರು ಹೇಳಿದಂಥ ಮಾತನ್ನು ಕೇಳಿದ್ರಲ್ವಾ. ಇನ್ನು ಪರೀಕ್ಷಾ ಸಮಯದಲ್ಲಿ ನೀವು ವಹಿಸಬೇಕಾದಂಥ ಎಚ್ಚರಿಕೆಯ ಕ್ರಮಕ್ಕೆ ಸಂಬಂಧಪಟ್ಟ ಹಾಗೇನೆ ಶಿಕ್ಷಣ ತಜ್ಞರಾದಂತಹ ಡಾಕ್ಟರ್ ಗೀತಾ ರಾಮಾನುಜಂ ಅವರು ಏನು ಹೇಳ್ತಾರೆ ಅಂತ ಕೇಳ್ಬೋಣ.
ಎಕ್ಸಾಮಿನೇಷನ್ ಫಿಯರನ್ನು ಬಿಡಬೇಕು. ನಾನು ಎಕ್ಸಾಮ್ ಬರೆಯೋಕ್ಕೆ ಓದ್ತಾ ಇದ್ದೀನಿ ಅನ್ನೋದು ಅವ್ರ ಮನಸ್ಸಿನಿಂದ ತೆಗಿಬೇಕು. ನಾನು ಹೇಳೋದು 90% ಆಫ್ the failure ಆಗೋದು ಫಿಯರ್ ಆಫ್ ಎಕ್ಸಾಮ್. ಎಷ್ಟೋ ಮಕ್ಕಳು ಎಕ್ಸಾಮ್ ಟೈಮ್ನಲ್ಲಿ ಅವರ ಅಸ್ತಿತ್ವನೇ ಕಳ್ಕೊತಾರೆ, ಕಾನ್ಫಿಡೆನ್ಸೇ ಕಳ್ಕೊತಾರೆ. ಪರೀಕ್ಷೆಗೆ ಓದ್ತಾ ಇದ್ದೀನಿ ಅನ್ನೋದನ್ನ ಬಿಟ್ಬಿಟ್ಟು ನಾನು ಚೆನ್ನಾಗಿ ಓದಬೇಕು, ನಾನು ಚೆನ್ನಾಗಿ ಬರೀಬೇಕು, ನನಗೆ ತಿಳ್ಕೊಂಡಿರೋದನ್ನು ನಾನು ನಿಜವಾಗ್ಲೂ ಬರೆದು ನನ್ನನ್ನು ನಾನು ಕಂಡ್ಕೋಬೇಕು ಅಂತ ಅವ್ರ ಮನಸ್ಸಿನಲ್ಲಿ ಫಸ್ಟ್ ಇದನ್ನು ಆಟೋ ಸಜೆಷನ್ ಕೊಟ್ಕೋಬೇಕು ಅವರು. ಇದನ್ನೇ ತಾಯಿ ತಂದೆ ಕೂಡ ಮನೇಲಿ ಹೇಳಬೇಕು, ಇದನ್ನೇ ಶಿಕ್ಷಕರು ಕೂಡ ಹೇಳಬೇಕು. ಎಕ್ಸಾಮ್ ಹುಷಾರ್, ಇದು ಹೇಳಬಾರ್ದು. ಇದು ಹೇಳೋದ್ರಿಂದ ಮಕ್ಕಳಲ್ಲಿ ಫಿಯರ್ ಬರುತ್ತೆ. ಫಸ್ಟ್ ಪಾಯಿಂಟ್ ಅದು ನನಗೆ ಭಾಳ ಮುಖ್ಯ. ಸೆಕೆಂಡ್ ಪಾಯಿಂಟ್ ಏನು ಅಂತಂದರೆ, ನಾನು ಎಲ್ಲಾನು ಓದಿಲ್ವಲ್ಲ, ಅಯ್ಯೋ ಇಷ್ಟು ದಿವಸ ಕಾಲ ಹರಣ ಮಾಡಿಬಿಟ್ನಲ್ಲ, ನಾನು ಪ್ರಿಪ್ರೇಟರಿ ಎಕ್ಸಾಮ್ನಲ್ಲಿ ಮಾರ್ಕ್ಸ್ ಕಡಿಮೆ ತೊಗೊಂಡ್ಬಿಟ್ನಲ್ಲ ಅನ್ನೋದನ್ನೆಲ್ಲ ಆ ಥರ ಥಾಟ್ಸ್ ಎಲ್ಲ ಬಿಟ್ಬಿಡ್ಬೇಕು, ನೆಗೆಟಿವ್ ಥಾಟ್ಸ್ನ. ನನಗೆ ಇನ್ನೂ ಸಮಯ ಇದೆ, ಇನ್ನೂ ನನಗೆ ಎಷ್ಟು ವಿಷಯಗಳು ನನಗಿಷ್ಟ ಆಗಿದೆಯೋ ಅದನ್ನು ಥರೋವಾಗಿ ಓದ್ತೀನಿ. ಈಗ ಒಂದು ಸಬ್ಜೆಕ್ಟ್ನಲ್ಲಿ ಎಲ್ಲ ಚಾಪ್ಟರ್ಸು ನಮಗೆ ಇಷ್ಟ ಆಗಲ್ಲ, ಕೆಲವು ಚಾಪ್ಟರ್ಸು ನಮಗೆ ಭಾಳ ಇಷ್ಟ ಇರುತ್ತೆ, ಅವು ಮುಖ್ಯವಾದ ಚಾಪ್ಟರ್ಸು ಆಗಿರುತ್ತವೆ. ಅಂಥ ಚಾಪ್ಟರ್ಸ್ನೆಲ್ಲ ಚೆನ್ನಾಗಿ ಓದ್ಕೊಂಡು ಓದಿದ್ದನ್ನು ಬರೆಯೋ ಅಂಥ ಪ್ರಾಕ್ಟೀಸು ಮಾಡಬೇಕು ಮಕ್ಕಳು. ಇವತ್ತಿಗೂ ನನಗೆ ಎಷ್ಟು ಸಲ ಓದಿದ್ರೂ ಕೂಡ ಒಂದೇ ಒಂದು ಸಲ ಬರೆದು ಬಿಟ್ಟರೆ ಅದು ನಮ್ಮ ತಲೆನಲ್ಲಿ ನಿಂತ್ಕೊಳ್ಳುತ್ತೆ. ನೀವು ಎಲ್ಲ ಇಡೀ ಇವಾಗ ಕ್ವಶನ್ ಪೇಪರ್ ಕೂಡ ನಿಮಗೆ ಡಿಸ್ಕ್ರಿಪ್ಟಿವ್ ಆನ್ಸರ್ಸ್ ಅನ್ನೋದು ಬಹಳ ಕಡಿಮೆ, ಎಲ್ಲನೂ ಕೂಡ ಒಂಥರ ಆನ್ಸರ್ ಟು the point ಅಂತ ಇದೆ. ನೀವು ಅದನ್ನೆಲ್ಲ ಓದಾದ್ಮೇಲೆ 1 ಅವರ್ ಅದಕ್ಕೆ ನೀವು ಮೀಸಲಾಗಿಡಬೇಕು. ಏನೇನು ಪಾಯಿಂಟ್ಸ್ ಓದಿದೆ ನಾನು ಅಂತ ಬರೀಬೇಕು. ಇದು ನಿಜವಾಗ್ಲೂ ಪ್ರಾಕ್ಟೀಸ್ ಮಾಡಿದ್ರೆ ಇದೇ ಒಂದು ಒಳ್ಳೆ ಅಭ್ಯಾಸ ಆಗುತ್ತೆ ಮುಂದಿನ ಪರೀಕ್ಷೆಗಳು ಕೂಡ. ಆಮೇಲೆ ಓದದೇ ಇರೋದು, ಅರ್ಥ ಆಗದೆ ಇರೋದನ್ನ ಹಿಡ್ಕೊಂಡು ಅರ್ಥ ಆಗಿರೋದು ಓದಿರೋದನ್ನು ಬಿಟ್ಬಿಟ್ಟು ಇದ್ರ ಕಡೆ ತಲೆ ಕೆಡ್ಸ್ಕೊಂಡು ಕೂತ್ಕೊಳ್ಳೋದೇ ಜಾಸ್ತಿ ಮಕ್ಕಳು. ನನಗೆ ಮ್ಯಾಥ್ಸ್ನಲ್ಲಿ ಅರ್ಥಮೆಟಿಕ್ ಸರಿ ಗೊತ್ತಿಲ್ಲ, ಈಗ ಆಲ್ಜಿಬ್ರಾ ಜಾಮೆಟ್ರಿ ಗೊತ್ತಿದ್ರೆ ಅದರಲ್ಲೇ ಇವರು 60% ತಗೋಬೋದು ಇವರು ಮಾರ್ಕ್ಸು. ಅರ್ಥಮೆಟಿಕ್ನಲ್ಲಿ ಯಾವುದೋ ಒಂದು 2 ಚಾಪ್ಟರ್ ಅವ್ರಿಗೆ ಇಷ್ಟ ಆಗಿರುತ್ತೆ, ಅದನ್ನು ಥರೋವಾಗಿ ಮಾಡ್ಕೋಬೋದು. ಇವು ಮಕ್ಕಳೇನು ಮಾಡಿಬಿಡ್ತಾರೆ, ಎಲ್ಲನೂ ತಿಳ್ಕೊಬೇಕು, ಎಲ್ಲನೂ ಚೆನ್ನಾಗಿ ತಿಳ್ಕೊಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡಿರ್ತಾರೆ. ಅದಕ್ಕೆ ಇದು ಸಮಯ ಅಲ್ಲ, ಅದನ್ನು ನಾವು ಡೇ 1 ಮಾಡಬೇಕು, ಇವತ್ತು ಮಾಡೋಕ್ಕೆ ಶುರು ಮಾಡಬಾರ್ದು. ಮೂರನೇದೇನು ಅಂತಂದರೆ, ನಾನು ಪರೀಕ್ಷೆ ಬರೀತಾ ಇರೋದು ತಾಯಿ ತಂದೆನ ತೃಪ್ತಿ ಪಡ್ಸೋಕ್ಕಲ್ಲ, ಶಿಕ್ಷಕರನ್ನ ತೃಪ್ತಿ ಪಡ್ಸೋಕ್ಕಲ್ಲ, ಯಾರನ್ನೂ ಅಲ್ಲ. ನನ್ನ ಗೆಲುವನ್ನು ನಾನು ನೋಡಬೇಕು, ನನಗೆ ಖುಷಿ ಕೊಡ್ಬೇಕು. ನಾಳೆ ಪರೀಕ್ಷೆ ಬರೆದು ಹೊರಗಡೆ ಬಂದರೆ ಅಬ್ಬಾ ನಾನು ಚೆನ್ನಾಗಿ ಬರ್ದೆ ಅನ್ನೋ ಸಂತೋಷ ನನಗೆ ಕೊಡಬೇಕು, ನನಗೆ ಬರಬೇಕು ಅನ್ನೋ ಮನೋಭಾವ ಮಕ್ಕಳು ಬೆಳೆಸ್ಕೋಬೇಕು. ಇದು ಮೂರು ಬೆಳೆಸ್ಕೊಂಡ್ಬಿಟ್ರೆ ಅವರು ಫೇಲ್ಯೂರ್ ಅನ್ನೋದು ಅವ್ರ ಜೀವನದಲ್ಲಿ ಇರಲ್ಲ. ಸಕ್ಸಸ್ ಅನ್ನೋದು ಒಂದು ಗ್ರಡೇಷನ್. ಎಷ್ಟು ಇವತ್ತು ಅವ್ರು ಎಷ್ಟು ಪ್ರಿಪ್ರೇಷನ್ ರೆಡಿ ಆಗಿದ್ದಾರೆ, ಇದುವರೆಗೂ 35% ತೊಗೊಂಡಿದ್ದಾರಾ, ಇರಲಿ ಪರವಾಗಿಲ್ಲ. ಈಗ ಅವ್ರೇನು ಅವ್ರಿಗೆ ಹೇಳ್ಕೋಬೇಕು, ನಾನು 45% ಅಷ್ಟು ವರ್ಕ್ ಮಾಡ್ತೀನಿ. 45% ತೊಗೊಂಡಿದ್ದಾರಾ ಅವ್ರು, ನಾನು 65%ಗೆ ವರ್ಕ್ ಮಾಡ್ತೀನಿ. 65% ತೊಗೊಂಡಿದ್ದಾರಾ ಅವ್ರು, ನಾನು 85 ಅಂಡ್ ಅಬವ್ ಮಾಡ್ತೀನಿ. ಆದರೆ 35% ತೊಗೊಂಡಿರೋರ್ನ ನೀವು ಯಾಕೆ ನೀನು ಡಿಸ್ಟಿಂಕ್ಷನ್ ತೊಗೋಬೇಕು ಅಂತ ಪ್ರೆಷರ್ ಹಾಕೋದಾಗಲಿ, ಅಥವಾ ಮಕ್ಕಳೇ ತಮ್ಮ ಮೇಲೆ ಪ್ರೆಷರ್ ಹಾಕ್ಕೊಳ್ಳೋದಾಗಲಿ, ಅಥವಾ ಸಂಸ್ಥೆನೇ ಅವ್ರ ಮೇಲೆ ಪ್ರೆಷರ್ ಹಾಕೋದಾಗಲಿ ಮಾಡಬಾರ್ದು. ಹಾಗೆ ಮಾಡಿದ್ರೆ ಪಾಸಾಗೋದು ಕೂಡ ಫೇಲ್ ಆಗಿಬಿಡ್ತಾರೆ. ಆದರೆ ಒಂದು ಕಿವಿ ಮಾತು ಮಕ್ಳಿಗೆ ಹೇಳ್ತೀನಿ, ಕ್ವೆಶನ್ ಪೇಪರು ಕಷ್ಟ ಇರಲ್ಲ. ಪಾಸಾಗಬೇಕು ಅನ್ನೋ ಉದ್ದೇಶ ಇಟ್ಕೊಂಡೇ ಶಿಕ್ಷಣ ಇಲಾಖೆ ಆಗಲಿ ಅಥವಾ ಶಿಕ್ಷಣ ವಲಯದಲ್ಲಾಗಲಿ ಅದನ್ನು ಕ್ವಶನ್ ಪೇಪರ್ನ ಸೆಟ್ ಮಾಡಿರ್ತೀವಿ. ನೀವು ಪಾಸಾಗಬೇಕು ಅನ್ನೋದೇ ನಮ್ಮ ಉದ್ದೇಶ, ನೀವು ಫೇಲ್ ಆಗಬೇಕು ಅನ್ನೋದು ನಮ್ಮ ಉದ್ದೇಶ ಅಲ್ಲ. ನೀವು ಅದನ್ನೂ ಮೀರಿ ಅರ್ಥ ಮಾಡ್ಕೊಳ್ದೆ ನಾನು ಎಲ್ಲ ಕ್ವಶನ್ಸು ಓದಬೇಕು ಮಾಡಬೇಕು ಅನ್ನೋದೆಲ್ಲ ಇಟ್ಕೋಬೇಡಿ. ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟು ಪರೀಕ್ಷೆಗೆ ಅಂತಂದರೆ, ನೀವು ಹೋಗೋಕೆ ಮುಂಚೆ ಎಲ್ಲನೂ ಬರುತ್ತಾ ಅಂತ ರಿವೈಸ್ ಮಾಡಬಾರ್ದು. ಓದಿರೋದನ್ನು ರಾತ್ರಿ ಹಂಗೆ ಬಿಟ್ಬಿಟ್ಟು ಬೆಳಗ್ಗೆ ಎದ್ದು ನನಗೇನೇನು ಅರ್ಥ ಆಯಿತು ಅಂತ ಕೂತ್ಕೊಂಡು ಒಂದಷ್ಟು ಧ್ಯಾನ ಮಾಡಬೇಕು. ಆಮೇಲೆ ಹೋಗೋಕೆ ಮುಂಚೆನೇ ಎಲ್ಲ ರೆಡಿ ಇಟ್ಕೋಬೇಕು. ಒಂದು ಹಾಲ್ ಟಿಕೆಟ್ ನೀವು ಮಿಸ್ ಮಾಡಿದ್ರು ನೀವು ಓದಿರೋದೆಲ್ಲ ಮರ್ತು ಬಿಡ್ತೀರಾ. ಒಂದು ಪೆನ್ನು ಪೆನ್ಸಿಲು ಸರಿಯಾಗಿ ಇಟ್ಕೊಂಡಿಲ್ಲ, ಅದನ್ನು ಮರ್ತು ಬಿಡ್ತೀರಾ. ಅದು ಆ ಗಾಬರಿನಲ್ಲಿ ನೀವು ಕಲಿತ ವಿಷಯ ಮರ್ತುಬಿಟ್ಟು ನೀವು ಕಳ್ಕೊಂಡಿದ್ದನ್ನು ನೀವು ಬಹಳ ಹುಡ್ಕಕ್ಕೆ ನೋಡ್ತೀರಾ. ಆವಾಗ ನಿಮ್ಮನ್ನು ನೀವೇ ಕಳ್ಕೋತೀರ. ಅದು ಮಾಡಬಾರ್ದು. ಆಮೇಲೆ ತಾಯಿ ತಂದೆನೂ ಅಷ್ಟೇ, ನೋಡು ನಾಳೆ ಪರೀಕ್ಷೆಗೆ ಸರಿಯಾಗಿ ಬರೀ, ಹೀಗೆ ಬರೀ, ಅಲ್ಲಿ ನೋಡಬೇಡ ಇಲ್ಲಿ ನೋಡಬೇಡ, ಆ ಥರ ಮಾಡಬೇಡ ಅಂತ. ಆಮೇಲೆ ಏನಾದ್ರು ತಪ್ಪು ಮಾಡಿಬಿಟ್ರೆ ಅದನ್ನು ತಿದ್ದಬೇಡ, ಗಾಬರಿ ಮಾಡೋಂಗೆ ಹೇಳಬೇಡಿ. ಅವ್ರಿಗೆ ಸಾಧಾರಣವಾಗಿ ಹೇಳಿ, ನೋಡಮ್ಮ ಅಲ್ಲಿ ಇಲ್ಲಿ ನೋಡಬಾರ್ದು, ಯಾಕೆ ಅಂತಂದರೆ ನೀನು ಓದಿರೋದನ್ನು ನೀನು ಬರೆಯೋಕ್ಕೆ ಹೋಗ್ತಾ ಇದ್ದೀಯಾ, ಅಲ್ಲಿ ಇಲ್ಲಿ ನೋಡಿ ಟೈಮ್ ವೇಸ್ಟ್ ಮಾಡ್ಕೋಬೇಡ. ಆಮೇಲೆ ಬೇಕಾದಷ್ಟು ನಾವು ಕೇಸಸ್ ನೋಡಿದ್ದೀವಿ, ಚೆನ್ನಾಗಿ ಬರ್ದಿರ್ತಾರೆ, ಯಾರ ಜೊತೆನೂ ಅಕ್ಕಪಕ್ಕ ಮಾತಾಡಿದ್ರು ಅಂತ ಅವರು ಡಿಬಾರ್ ಆಗಿರ್ತಾರಮ್ಮ, ಅಂಥದ್ದು ನಿನಗಾಗಬಾರ್ದು ಅಷ್ಟೇ. ಈ ಥರ ಅವರಿಗೆ ಒಂದು ಎಜುಕೇಟಿವ್ ಆಗಿ ಓರಿಯೆಂಟೇಷನ್ ಕೊಟ್ಟು ಕಳಿಸ್ಬೇಕು. ಭಾಳ ಇಂಪಾರ್ಟೆಂಟ್ ಅಂದರೆ ನಮ್ಮದು ಇವಾಗ ನಾವು ಶಿಕ್ಷಣ ಇಲಾಖೆಯಿಂದನೇ ನಾವು ಮಾಡಿರೋದೇನು ಅಂತಂದರೆ 15 ನಿಮಿಷ ಕೊಡ್ತೀವಿ ಕ್ವಶನ್ ಪೇಪರ್ನ ಓದೋಕ್ಕೆ. ಮಕ್ಕಳು ಅದನ್ನು ಸರಿ ಉಪಯೋಗಿಸ್ಕೊಳ್ಳಲ್ಲ. ನಾನು ನೋಡ್ತೀನಿ, ನಾನು ಒಂದು ರೌಂಡ್ ಸೂಪರ್ವಿಷನ್ಗೆ ಹೋಗ್ತೀನಿ, ಹೇಗೆ ಹೇಗೆ ಮಕ್ಕಳ ಆ್ಯಟಿಟ್ಯೂಡ್ ಇದೆ ಅಂತ. ಆವಾಗಲೂ ಕೂಡ ಅವರು ಯಾವುದು ಗೊತ್ತಿಲ್ವೋ ಅದನ್ನು ಹಿಡ್ಕೊಂಡು ಕೂತಿರ್ತಾರೆ. ಫಸ್ಟ್ ನಾನು ನೋಡ್ತೀನಿ ಅವ್ರು ಕ್ವಶನ್ ಪೇಪರ್ನಲ್ಲಿ ಇಂಟು ಮಾರ್ಕ್ ಮಾಡ್ತಾರೆ, ಇದು ನನಗೆ ಗೊತ್ತಿಲ್ಲ, ದಯವಿಟ್ಟು ಅದು ಮಾಡಬೇಡಿ. ಯಾವಾಗಲೂ ಪಾಸಿಟಿವ್ ಕಡೆ ಹೋಗಿ ಆಮೇಲೆ ನೆಗೆಟಿವ್ನ ನಾವು ಸಾಲ್ವ್ ಮಾಡಬೇಕು. ಕ್ವಶನ್ ಪೇಪರ್ ತೊಗೊಂಡಿದ ತಕ್ಷಣ ನನಗೆ ಇದರಲ್ಲಿ ಎಲ್ಲ ಬರೋಂಗೆ ಮಾಡು ದೇವ್ರೆ ಅಂತ ಒಂದು ಸಲ ಪ್ರಾರ್ಥನೆ ಮಾಡಿ ಇಟ್ಕೊಂಡು ನೀವು ಅದರಲ್ಲಿ ಯಾವ್ದ್ಯಾವುದು ಗೊತ್ತು ನಿಮಗೆ ಅದನ್ನು ಮಾರ್ಕ್ ಮಾಡ್ತಾ ಬನ್ನಿ. ಮಾರ್ಕ್ ಮಾಡಬಾರ್ದು ಆ್ಯಕ್ಚುಲಿ, ಕ್ವಶನ್ ಪೇಪರ್ ಮೇಲೆ ಏನೂ ಮಾಡಬಾರ್ದು. ಇದೆಲ್ಲ ನನಗೆ ಬರುತ್ತೆ, ಇದೆರಡು ನನಗೆ ಬರಲ್ಲ, ಇದೆಲ್ಲ ಬರೆದ ಮೇಲೆ ಖಂಡಿತ ಅದು ಬರಬಹುದು ಅನ್ನೋ ಒಂದು ಪಾಸಿಟಿವ್ ಆ್ಯಟಿಟ್ಯೂಡ್ ಇಟ್ಕೊಂಡು ನೀವು ಪರೀಕ್ಷೆನ ತಗೋಬೇಕು. ಇಷ್ಟೆಲ್ಲ ಮಾಡಿದ್ಮೇಲೆ ಆವತ್ತು ಪರೀಕ್ಷೆ ಮುಗಿಸಿ ಹಾಲ್ ಹೊರಗಡೆ ಬಂದಿದ ತಕ್ಷಣ ದಯವಿಟ್ಟು ಅದರ ಬಗ್ಗೆ ವಿಮರ್ಶೆ ಮಾಡೋದನ್ನು ಬಿಟ್ಟುಬಿಡಿ. ಮನೆಗೆ ಬಂದಿದ ತಕ್ಷಣ ತಾಯಿ ತಂದೆ ಹೇಗೆ ಬರ್ದೆ ಏನು ಬರ್ದೆ ಕೇಳೋದನ್ನು ಬಿಟ್ಬಿಡಿ. ಫ್ರೆಂಡ್ಸ್ ಕೂತ್ಕೊಂಡು ನೀನು ಹೀಗೆ ಮಾಡಿದ್ಯಾ ಹಾಗೆ ಮಾಡಿದ್ಯಾ ಬಿಟ್ಬಿಡಿ, ಅಲ್ಲಿಗೆ ಮರ್ತ್ಬಿಡಿ. ನೆಕ್ಸ್ಟ್ ಡೇ ಪರೀಕ್ಷೆ ಶುರು ಮಾಡಿ.
ಇದುವರೆಗೆ ಶಿಕ್ಷಣ ತಜ್ಞರಾದಂತಹ ಡಾಕ್ಟರ್ ಗೀತಾ ರಾಮಾನುಜಂ ಅವರು ಹೇಳಿದಂಥ ಮಾತುಗಳನ್ನು ಕೇಳ್ತಾ ಇದ್ರಲ್ವಾ? ನೀವೆಲ್ಲರೂ ಕೂಡ ಆರಂಭ ಆಗತಕ್ಕಂತಹ ಪರೀಕ್ಷೆಯನ್ನು ಯಶಸ್ವಿಯಾಗಿ ನಿರ್ವಹಿಸಿ ಮಾನಸಿಕ ಸ್ಥೀಮಿತತೆಯೊಂದಿಗೆ ಅತ್ಯುನ್ನತ ಅಂಕಗಳನ್ನು ಕೂಡ ನಿಮ್ಮ ಪರೀಕ್ಷೆಯಲ್ಲಿ ಪಡ್ಕೊಳ್ಳಿ ಅನ್ನೋ ಹಾರೈಕೆ ನಮ್ಮದು. ನಿಮ್ಮ ಈ ಪರೀಕ್ಷೆಗೆ ಸಿದ್ಧ ಆಗೋದಕ್ಕೆ ನಾವು ಕೂಡ ಹಲವಾರು ಕಾರ್ಯಕ್ರಮಗಳನ್ನು ವಿಷಯವಾರು ಪ್ರಸಾರ ಮಾಡಿದ್ದೀವಿ. ಈ ಎಲ್ಲ ಕಾರ್ಯಕ್ರಮಗಳು ಕೂಡ ಆಲ್ ಇಂಡಿಯಾ radio ಬ್ಯಾಂಗ್ಳೂರ್ ಯೂಟ್ಯೂಬ್ನಲ್ಲಿ ನಿಮಗೆ 2023 ಪ್ಲೇಲಿಸ್ಟ್ನಲ್ಲಿ ಲಭ್ಯ ಇದೆ. ಅದನ್ನು ಕೂಡ ಉಪಯೋಗಿಸಿಕೊಂಡು ಆತ್ಮಸ್ಥೈರ್ಯವನ್ನು ಬೆಳೆಸಿಕೊಂಡು ಪರೀಕ್ಷೆಯನ್ನು ಬರೀತೀರಿ ಅನ್ನೋ ಆಶಯದೊಂದಿಗೆ ನಮಸ್ಕಾರ, ಧನ್ಯವಾದ.
ಇಂದಿನ ಕಾರ್ಯಕ್ರಮದಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ಆರೋಗ್ಯ ಮತ್ತು ಇತರ ಸಲಹೆಗಳನ್ನು ಕೇಳಿದ್ರಿ. ಪ್ರಸ್ತುತಿ ಎಸ್ಆರ್ ಭಟ್. akashvani ಬೆಂಗಳೂರು ಕೇಂದ್ರದ ಕೊಡುಗೆ.